ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ಗಜಗೌರ. ಬಾರೋ ಬಾರೋ ರಣಧೀರ, ನೀ ಬಂದರೆ ದಿಗ್ವಿಜಯದ. ಬಾರೋ ಬಾರೋ ಪ್ರೀತಿಯ ಸರದಾರ. ನಾಯಕ नहीं खलनायक मैं, जुली बड़ा दुखदायक मैं.
ಈ ಕಲಿಯುಗದ ಕರೋಡ್ಪತಿ ನಾನಾಗಬೇಕೆಂದು ಈ ಊರಿಗೆ ಕಾಲಿಟ್ಟ ಈ ಕಾಮರಾಜನ ಮನ ಹರಿಯುವ ಹಾವಿನಂತೆ ಹರಿದು ಹೋಯ್ತಲ್ಲ ಜಮೀನ್ದಾರನ ತಂಗಿ ಈಶ್ವರಿ. ಈಶ್ವರಿ, ಏನು ನಿನ್ನ ರೂಪ ಲಾವಣ್ಯ, ಕೇಶ ರಾಶಿಯಲ್ಲಿ ತೇಲಿ ಹರ ಎಂಬ ಯೌವನ ಕೊಡ ಹೊತ್ತು ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಹದ ಸುಖ ಉಂಡ ತೀರಲೇಬೇಕೆಂದು ಹಂಬಲಿಸಿ ಬಂದಿರುವ ಈ ಕಾಮರಾಜನ ಸರಸದ ರಾಣಿಯಾದರೆ ಸರಿ, ಇರದಿದ್ದರೆ ಬಲಾತ್ಕಾರದಿಂದ ನಿನ್ನ ಹೊಟ್ಟೆಯಲ್ಲಿ ಮೂಡಿಸುವ ಈ ಕಾಮರಾಜನ ಪ್ರತಿಬಿಂಬ. ಜಮೀನ್ದಾರ್ ಜಗನ್ನಾಥ್ ಇನ್ನು ಕೆಲವೇ ದಿನಗಳಲ್ಲಿ ನಿನ್ನೆಲ್ಲ ಅಟ್ಟಹಾಸವನ್ನು ಸದೆಬಡಿದು ಜೀವನ ಪರ್ಯಂತ ನಿನ್ನ ತಿರುಕನಾಗಿ ತಿರುಗುವಂತೆ ಮಾಡಿ ಕೊನೆಗೆ ನೀನು ಕಟ್ಟಿರುವ ನಿನ್ನ ಸಾಮ್ರಾಜ್ಯಕ್ಕೆ ನಾನು ಸಾಮ್ರಾಟನಾಗದಿದ್ದರೆ ನನ್ನ ಹೆಸರು ಕಲಿಯುಗದ ಕರೋಡ್ಪತಿ ಕಾಮರಾಜನೇ ಅಲ್ಲ.